ನಮಸ್ಕಾರ, R P A info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಯು ಜಿ ಸಿ ಅರ್ಹತೆ ಏನೋ ಆ, ಬಂದಾಯಿತು. ಸುಮಾರು ಒಂದು ನೈಂಟಿ ನೈನ್ ಪರ್ಸೆಂಟ್ ಈಗ ಯು ಜಿ ಸಿ ಅರ್ಹತೆಯನ್ನು ಫಾಲೋಅಪ್ ಮಾಡುವಂಥ ಚಾನ್ಸಸ್ ಇದೆ. ಆದರೆ ಅತಿಥಿ ಶಿಕ್ಷಕರ ನೇಮಕಾತಿಯಲ್ಲಿ ಯಾಕೆ ಟಿ ಇ ಟಿಯನ್ನು ಪಾಸಾದವರನ್ನು ತಗೊಳ್ತಾ ಇಲ್ಲ? ಏನಾದರೂ ಸಮಸ್ಯೆ, ಯಾವೆಲ್ಲ ಸಮಸ್ಯೆಗಳು ಬರ್ತವೆ ಬಿ ಎಡಲ್ಲಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತಂತೆ. ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪು ಮಾಡಿದ್ದೇವೆ. ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ರಾಜ್ಯದಲ್ಲಿ ಪ್ರೆಸೆಂಟ್ಲಿ ಅತಿಥಿ ಶಿಕ್ಷಕರು ಸುಮಾರು ನಲವತ್ತು ಸಾವಿರ ಅತಿಥಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಆ, ಮಾಡಿಕೊಂಡಿದ್ದಾರೆ ಆ, ಹತ್ತುವರೆ ಸಾವಿರ ಸ್ಯಾಲ್ರಿಯಲ್ಲಿ. ಬಟ್ ಈ ಎಲ್ಲ ಹತ್ತುವರೆ ಸಾವಿರ ಸ್ಯಾಲ್ರಿಯಲ್ಲಿ ದುಡಿತಾ ಇರುವಂಥ ನಲವತ್ತು ಸಾವಿರ ಅತಿಥಿ ಶಿಕ್ಷಕರು ಏನಿದ್ದಾರಲ್ಲ, ಅವ್ರಿಗೆಲ್ಲ ಟಿ ಇ ಟಿ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ನಾವು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ನೋಡ್ತಾ ಬರ್ದಾಗಿತ್ತು, ನಾವು ಯು ಜಿ ಸಿ ಅರ್ಹತೆ ಬೇಕು, ಕೋರ್ಟಿಗೆ ಹೋಗಿ ಫೈಟ್ ಎಲ್ಲ ಮಾಡಿದಾಯಿತು. ಬಟ್ ಈ ವಿಷಯದಲ್ಲಿ ಇಲ್ಲಿ ಯಾಕೆ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಹಂತದಲ್ಲಿ ಟಿ ಇ ಟಿಯನ್ನು ಕಡ್ಡಾಯ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಮತ್ತು ಬಿ ಎಡಲ್ಲಿ ಭಾಳಷ್ಟು ಸಮಸ್ಯೆಗಳಿದ್ದಾವೆ. ಬರೀ ಎಕ್ಸ್ಟರ್ನಲ್ ಬಿ ಎಡ್ ಮಾಡಿಕೊಂಡು ಮಾಡುವಂಥ ಕಾಲೇಜ್ ರೆಗ್ಯುಲರ್ ಅಂತ ತೊಗೊಂಡಿರ್ತಾರೆ, ಎಕ್ಸ್ಟರ್ನಲನ್ನೇ ಕೊಡ್ತಾ ಹೋಗ್ತಾರೆ. ಕೆಲವೊಂದಿಷ್ಟು ಕಾಲೇಜ್ ಅಂತೂ ಏನಿಲ್ಲ, ಅಡ್ಮಿಷನ್ ಮಾಡಿದ ನಂತರ ಜಸ್ಟ್ ಎಕ್ಸಾಮಿನೇಷನ್ನಿಗೆ ಮಾತ್ರ ಆ, ಬರ್ರಿ ಅಂತ ಹೇಳುವಂಥ ಕಾಲೇಜ್ ಕಾಲೇಜ್ಗಳಿದ್ದಾವೆ. ಇವನ್ ಅವ್ರು ಪಾಠಕ್ಕೂ ಸಹಿತ ತಗೊಳ್ಳೋದಿಲ್ಲ. ಕೆಲವೊಂದಿಷ್ಟು ಕಾಲೇಜ್ ಏನಿದೆ, ನೀವು ಪಾಠಕ್ಕೆ ಕೂತ್ಕೊಳ್ಳೋದು ಬೇಡ, ನಿಮ್ಮ ಪಾ ಪ್ರಾಕ್ಟೀಸ್ ಪಾಠ ಮಾಡಬೇಕು, ಎಕ್ಸಾಮ್ ಮಾಡಬೇಕು ಅನ್ನುವಂಥ ಆಫರ್ ಕೊಡುವಂಥ ಕಾಲೇಜಸ್ಗಳಿದೆ. ಇವುಗಳ ಬಗ್ಗೆ ಏನು ಸರ್ಕಾರ ಏನು ಕ್ರಮ ತ- ಕೈಗೊಳ್ಳುತ್ತೆ, ಅದು ಸಹಿತ ಒಂದು ಗುಂಪನ್ನು ಕಟ್ಕೊಂಡು ಯಾವ ರೀತಿಯಾಗಿ ಅತಿಥಿ ಉಪನ್ಯಾಸಕರು <clears throat> ಗುಂಪನ್ನು ಕಟ್ಕೊಂಡು ಹೋರಾಟ ಮಾಡಿದರು, ಅದೇ ರೀತಿಯಾಗಿ ಅತಿಥಿ ಶಿಕ್ಷಕರು ಸಹಿತ ಒಂದು ಗುಂಪನ್ನು ಕಟ್ಕೊಂಡು ಹೋರಾಟ ಮಾಡಲೇಬೇಕು. ಮತ್ತು ಅದರಲ್ಲಿ ಟಿ ಇ ಟಿ ಅರ್ಹತೆಯನ್ನು ತಗೋಬೇಕು. ಫಸ್ಟ್ ಟಿ ಇ ಟಿ ಆದಂಥ ಅಭ್ಯರ್ಥಿಗಳನ್ನು ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು. ಓಕೆ, ಯಾಕಂತಂದರೆ ಭಾಳಷ್ಟು ಓದ್ಕೊಂಡು ಟಿ ಇ ಟಿ ಮಾಡ್ಕೊಂಡಿರ್ತಾರೆ. ಇಂಥ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆಯನ್ನು ಕೊಡಬೇಕು. ಅಕಸ್ಮಾತ್ ಟಿ ಇ ಟಿ ಆದಂಥ ಅಭ್ಯರ್ಥಿಗಳು ಸಿಗದೇ ಇದ್ದಾಗ ಟಿ ಇ ಟಿ ಯೇತರ, ಅಂದರೆ ಸಿ ಟಿ ಇ ಟಿ ಮಾಡ್ಕೊಂಡವರಾಗಿರ್ಬೋದು ಅಥವಾ ಟಿ ಇ ಟಿ ಮಾಡ್ಕೊಳ್ಳದೇ ಇರುವಂಥ ಅಭ್ಯರ್ಥಿಗಳಿಗೆ ಅವಕಾಶವನ್ನು ಕೊಡಬೇಕು. ಹೀಗಾಗಿ ನಾನು ಅದಕ್ಕೆ ಈ ಒಂದು ಟೈಟಲನ್ನು, ನನಗೆ ಭಾಳಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರು, ಅದರ ಸಲುವಾಗಿ ಈ ಟೈಟಲನ್ನು ಮಾ ಹಾಕ್ಕೊಂಡು ಮಾಡಿದ್ದೀನಿ. ಯಾಕಂದರೆ ಯು ಜಿ ಸಿ ಅರ್ಹತೆಗೆ ಸಂಬಂಧಪಟ್ಟಂತೆ ಜಿ ಎಫ್ ಜಿ ಸಿ ನೇಮಕಾತಿಯಲ್ಲಿ ಯು ಜಿ ಸಿ ಅರ್ಹತೆಯನ್ನು ಈ ವರ್ಷ ಇಲ್ಲ ಅಂದರೂ ಮುಂದಿನ ವರ್ಷ ಆದರೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಆದರೆ ಅತಿಥಿ ಶಿಕ್ಷಕರ ನೇಮಕಾತಿಯಲ್ಲಿ ಟಿ ಇ ಟಿಯನ್ನು ಮಾಡಲೇಬೇಕು. ಈಗಿನಿಂದ ಹೋರಾಟ ಮಾಡಿದರೆ ಮುಂದಿನ ವರ್ಷ ಅಥವಾ ನೆಕ್ಸ್ಟ್ ಇಯರ್ ಆದರೂ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಾರಕ್ಕಾದರೂ ಏನಾಗುತ್ತೆ, ಟಿ ಇ ಟಿ ಕಂಪಲ್ಸರಿ ಮಾಡ್ತಾರೆ. ಟಿ ಇ ಟಿ ಆದಂಥ ಅಭ್ಯರ್ಥಿಗಳಿಗೆ ಮೊದಲು ತಗೋಬೇಕು, ನಂತರ ಟಿ ಇ ಟಿ ಆಗದೇ ಇರುವಂಥ ಅಭ್ಯರ್ಥಿಗಳಿಗೆ ಅವಕಾಶವನ್ನು ಕೊಡಬೇಕು. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ. ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗಬೇಕು, ಜಾಯ್ನ್ ಆಗ್ಬೋದು.